ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಓಚಿಬೋರೆಯ ಪ್ರಥಮ ದರ್ಜೆ ಕಾಲೇಜು ಗೇಟ್ ಬಳಿ ಪ್ರಗತಿಪರ ಹೋರಾಟಗಾರರು, ನಾಯಕ ಸಮಾಜದ ಮುಖಂಡರಾದ ಕಾನಕಟ್ಟೆನ ಪ್ರಭು ಅವರವರು ಓಚಿಬೋರೆಯ ಪ್ರಥಮ ದರ್ಜೆ ಕಾಲೇಜಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಏಕಾಂಗಿಯಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಪ್ರಗತಿಪರ ಹೋರಾಟಗಾರರು, ನಾಯಕ ಸಮಾಜದ ಮುಖಂಡರು, ಸಮಾಜ ಸೇವಕರಾದ ಕಾನನಕಟ್ಟೆ ಪ್ರಭು ಅವರವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ಇಲ್ಲಿ ಒಂದು ಪ್ರಥಮ ದರ್ಜೆ ಕಾಲೇಜು, ಒಂದು ಹೈಸ್ಕೂಲು, ಮೂರು ಹೈಯರ್ ಪ್ರೈಮರಿ ಶಾಲೆಗಳು, ಮತ್ತೆ ಹೃದಯ ಭಾಗದಲ್ಲಿರ್ತಕ್ಕಂಥ ವಾಲ್ಮೀಕಿ ಭವನ ಏನು ಕಟ್ಟಿದ್ರ ಆ ಎರಡು ಎಕರೆ ಜಮೀನು. ಈ ಹಿಂದೆ ತಿಪ್ಪನಾಯಕ, ಸಿದ್ದಬಸಪ್ಪ ನಾಯಕ, ಕಸ್ತೂರಿ ಪಾಲಯ್ಯ, ಮುಷ್ಟೂರು ಪಾಪಜ್ಜ, ಬಿಳ್ಚೋರ್ ಶ್ರೀನಿವಾಸ ನಾಯಕ, ಭೀಮಪ್ಪ ಇವರೆಲ್ಲ ಹಲವಾರು ನಾಯಕ ಸಮಾಜದ ಮುಖಂಡರೆಲ್ಲ ಸೇರಿ ಕಟ್ಟಿ ಬೆಳೆಸಿರ್ತಕ್ಕಂಥ ಕಾಲೇಜು. ಈ ರಾಜ್ಯದಲ್ಲಿ ನಾಯಕರು ಯಾರಾದ್ರೂ ಇದ್ರೆ ಕಾಲೇಜು ಇದು ಜಗಳೂರು ಮಾತ್ರ.
ಜಗಳೂರು ತಾಲೂಕು ಅಷ್ಟೇ. ಹೌದು
ಇಡೀ ಕುವೆಂಪು ಯೂನಿವರ್ಸಿಟಿಗೆ ಪ್ರಥಮ ಲಿಸ್ಟ್ ಅಲ್ಲಿ ಇರ್ತಕ್ಕಂಥ ಕಾಲೇಜು.
ಹೌದು ನಾಯಕರ ಸಂಘ.
ಇಂತಹ ಕಾಲೇಜು ಇವತ್ತು ನೋಡಿ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ, ಈ ಸಂಘಗಳವರು ತಮ್ಮ ಸ್ವಾರ್ಥಕ್ಕೋಸ್ಕರ ಆ ಸಂಘ ಬೇರೆ ಈ ಸಂಘ ಬೇರೆ ಅಂತ ಕ್ರಿಯೇಟ್ ಮಾಡ್ಕೊಂಡು ಈ ಸಂಘದಲ್ಲಿ ಬಂದು ಒಂದಷ್ಟಿಂದ ಹಾಳಾಗಿ ಹೋಗ್ತಿದ್ರೆ, ಆ ಸಂಘದಲ್ಲಿ ಬಂದು ಒಂದಷ್ಟಿಂದ ಹಾಳು ಮಾಡಿ ಹೋಗ್ತಿದ್ರೆ, ಇದು ನಿರಂತರವಾಗಿ ನಡೀತಾ ಇದೆ.
ಹೌದು,
ಈ ಜಾಗ ಏಳು ಎಕರೆ ಮೂವತ್ತೊಂದು ಗುಂಟೆ ನಮ್ಮ ಸ್ವಂತ ಆಸ್ತಿ, ನಮ್ಮ ಹೆಸರಿನಾಗಿದ್ರು ನಾವು ಏನು ಪ್ರಶ್ನೆ ಮಾಡಿಲ್ಲ. ಇವರು ಇಲ್ಲಿರ್ತಕ್ಕಂಥ ಲಾಭಕ್ಕೆ ಹೋರಾಟ ಮಾಡ್ತಾರೆ. ಇಷ್ಟು ವರ್ಷ ಇಷ್ಟು ಕಾರ್ಯದರ್ಶಿಗಳು ಬಂದು ಹೋದ್ರು, ಒಬ್ರು ಏನು ಮಾಡ್ಲಿಲ್ಲ. ಒಂದು ಪಿ ಯು ಕಾಲೇಜ್ ಮಾಡ್ಲಿಲ್ಲ, ಒಂದು ಎಲ್ ಕೆ ಜಿ ಮಾಡ್ಲಿಲ್ಲ, ಯು ಕೆ ಜಿ ಮಾಡ್ಲಿಲ್ಲ, ಏನೇನು ಮಾಡಿಲ್ಲ, ಏನು ಮಾಡಿಲ್ಲ.
ಕರೆಕ್ಟ್ ಕರೆಕ್ಟ್. ಅದು ಅದು ನೀವು ಕೇಳೋದು ಭಾರಿ ಕರೆಕ್ಟ್ ಐತೆ ನೋಡಪ್ಪ.
ಈ ಕಾಲೇಜಿಗೆ ಜಾಗ ಇದ್ದಿಲ್ಲ, ಈ ರಸ್ತೆ ಇದ್ದಿಲ್ಲ. ಈ ರಸ್ತೆನ ಮಾಡಿಕೊಟ್ರು ನಾನೇ. ಕೇದಾರ್ ಸೌಕರ್ ಅಂತಿದ್ರು, ಅವ್ರಿಗೆ ಹೇಳಿ ರಸ್ತೆ ಮಾಡಿಸ್ಕೊಟ್ರು ನಾನೇ. ಅವ್ರ ಮುಖಾಂತರ ಅವರೇ ಈ ರಸ್ತೆ ಮಾಡಿಕೊಟ್ಟಿರೋದು ಅವರೇ, ಈ ಮಹಾದ್ವಾರ ಕಟ್ಟಿಕೊಟ್ಟಿರೋದು ಅವರೇ, ಮೇಲೆ ಆಡಿಟೋರಿಯಂ ಮಾಡಿಕೊಟ್ಟಿರೋದು ಅವರೇ. ನನ್ನ ನಾಯಕ ಸಮಾಜದ ವಿರೋಧಿ ಅಂದ್ರೂ ಸಹ ನಾನು ಮಾಡಿರೋದು ಇದು. ನಾಯಕರು ಯಾರು ಮಾಡಿಲ್ಲ. ನಮ್ಮ ನಮ್ಮ ಸಮಸ್ಯೆಗಳು ಏನೇ ಇರಲಿ, ಕಾಲೇಜ್ ಸುಗಮವಾಗಿ ನಡಿಬೇಕಾ? ಇವತ್ತು ಏನ್ ಮಾಡಿದರು? ಒಂದು ಗಿಡ ಹಾಕಿಲ್ಲ ಒಬ್ರು. ಏನ್ ಹಿಂದೆ ಏನು ಕ್ರಿಯೇಟ್ ಮಾಡಿರ್ತಕ್ಕಂಥ ಮಹಾನುಭಾವರು ಇದ್ರಲ್ಲ, ಅಲ್ಲಿಂದ ಇಲ್ಲಿವರೆಗೆ ಏನು ಮಾಡಿಲ್ಲ. ಒಂದು ಪಿ ಯು ಕಾಲೇಜ್ ಮಾಡ್ಬೋದಾಯ್ತು. ನೋಡಿ ಪಕ್ಕದಲ್ಲಿ ನಲಂದ ಕಾಲೇಜ್ ಯಾವ ರೀತಿ ಮಾಡ್ಕೊಂಡಿದ್ದೀವಿ. ಇವ್ರೇನ್ ಮಾಡಿದ್ದಾರೆ? ಎಲ್ ಕೆ ಜಿಯಿಂದ ಹಿಡಿದ ಗ್ರಾಜುಯೇಟ್ ಆಗಿ ಹೊರಗೆ ಹೋಗ್ಬೋದಾಯ್ತು. ಅಂತ ಒಂದು ಅದ್ಭುತವಾದನ್ನ ಸಂಸ್ಥೆಯನ್ನ ಬೆಳೆಸ್ಬೋದಾಯ್ತು ಇವತ್ತು. ಅದಕ್ಕೆ ಯಾರು ತಯಾರಿಲ್ಲ. ಎಲ್ಲರ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಲಾಭಕ್ಕಾಗಿ ಈ ಸಂಘ ಮಾಡ್ಕೊಂಡ್ರೆ ಇನ್ನೊಂದು ಕ್ರಿಯೇಟ್ ಮಾಡ್ಕೊಳ್ಳೋದು, ಆ ಸಂಘ ಬಂದು ಇವರು ಡೆವಲಪ್ ಮಾಡಿಸಿ ಮತ್ತೆ ಆ ಸಂಘ ಬರೋದು. ಈ ಸಂಘ ಸಂಘ ಸಂಘರ್ಷಗಳೇ ನಡೀತಿದಾವಲ್ಲ ಸಂಘಗಳ ಮಧ್ಯೆ, ಈ ಜನಾಂಗದ ಬಗ್ಗೆ ಆಗಲಿ, ಈ ಸಂಸ್ಥೆಯ ಬಗ್ಗೆ ಆಗಲಿ, ಇಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸದ ವಿಚಾರವಾಗಲಿ, ಅಷ್ಟೇ ಏನು ಶಿಕ್ಷಕರಿದಲ್ಲ, ಈ ಪಾರ್ಟ್ ಟೈಮ್ ಬಂದಿದಲ್ಲ, ಅವ್ರಿಗೆ ಕೊಡಕ್ಕೆ ಸಂಬಳ ಇಲ್ಲ.
ಅವ್ರ ಬಗ್ಗೆ ಕನ್ಸರ್ನ್ ಇಲ್ಲ. ಮತ್ತೆ ಯಾವ ದಿಕ್ಕಿನತ್ತ ಹೋಗ್ತೈತೆ ನಮ್ಮ ಸಮಾಜ? ಕೇಳೋರು ಯಾರು? ಈ ಕ್ಷೇತ್ರದಲ್ಲಿ ಯಾರು ಕೇಳಕ್ಕೆ? ನಾಯಕರು ನೀವು ಎಲ್ಲಿ ಹೋಗಿದ್ರು ಬನ್ನಿ ಸರ್, ನೀವು ಬರ್ರಿ ನಾಯಕರೆಲ್ಲ ಬಂದು ಒಗ್ಗೂಡ್ರಿ, ಎಲ್ಲರೂ ಸೇರಿ ಸಮಾಜ ಕಟ್ಟಿ ಬೆಳೆಸೋಣ ಅಂತ ಹೇಳ್ತಿದ್ರಲ್ಲ, ಬನ್ನಿ ಕಟ್ಟಿ ಬೆಳೆಸೋಣ. ನಾನೇನು ಇವತ್ತಿನ ಕಾಲೇಜಾಗ ಅರ್ಧ ಟೀ ಕುಡ್ದಿಲ್ಲ, ಲೋಟ ನೀರು ಕುಡ್ದಿಲ್ಲ. ನಾನು ಹೋರಾಟ ಮಾಡ್ತಾರೋ ಸಮಾಜ ಒಳ್ಳೇದಕ್ಕಾಗಿ. ಎಲ್ಲಿದ್ರೆ ನಾಯಕರು ಬರ್ರಿ ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸಿ.
ಅಲ್ಲ, ಸಮಸ್ಯೆ ಸಮಸ್ಯೆ ಏನು?
ಸಮಸ್ಯೆ ಸಂಘಗಳ ಸಂಘಗಳ ಸಂಘರ್ಷ.
ಅಲ್ಲ, ಆರ್ಥಿಕವಾಗಿ ಸಮಸ್ಯೆ ಇದೆಯಾ? ಸಾಮ
ಆ ಸಂಘಗಳ ಸಂಘರ್ಷಗಳ ಸದ್ಯ ಮಧ್ಯದಲ್ಲೇನೆ ಈ ಆರ್ಥಿಕ ಎಲ್ಲ ಸಂಪೂರ್ಣ ನಶಿಸಿ ಹೋಗಿದೆ.
ಹಾಂ,
ಇವತ್ತು ಬ್ಯಾಂಕ್ ಬ್ಯಾಲೆನ್ಸ್ ಐನೂರು ರೂಪಾಯಿ ಇಲ್ಲ. ಇಷ್ಟು ದೊಡ್ಡ ಬೃಹದಾಕಾರವಾಗಿರ್ತಕ್ಕ ಕಾಲೇಜ್ ಬ್ಯಾಂಕ್ ಬ್ಯಾಲೆನ್ಸ್ ಐನೂರು ರೂಪಾಯಿ ಇಲ್ಲ. ಈ ಮಟ್ಟಕ್ಕೆ ಕಳಪೆ ಆಗಿದೆ ಅಂದ್ರೆ ಇದು ಎಲ್ಲಿಗೆ ಹೋಗಿಬಿಡ್ತೈತೆ? ಇದು ಎತ್ತ ಕಡೆ ಸಾಕ್ತೈತೆ? ನಮ್ಮ ಸಮಾಜ ಇಷ್ಟು ಬಹುದೊಡ್ಡ ಸಮಾಜ. ಈ ಕ್ಷೇತ್ರದಲ್ಲಿ ನಾಯಕರು ಎಷ್ಟು ರಿಸರ್ವೇಶನ್ ಏನ್ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಇವರೆಲ್ಲ?
ಟೀಚರ್ಸ್ ಹೋಗ್ಬರ್ರಿ.
ಹಾಗಾಗಿ ನಾನು ಹೇಳೋದೇನಂದ್ರೆ, ಇದು ಇಲ್ಲಿಗೆ ಕೊನೆ ಆಗ್ಬೇಕು.
ಅಲ್ಲ, ಬಾಡಿ ಚೇಂಜ್ ಆಗ್ಬೇಕು ಅಂತ ಹೇಳ್ತಿದ್ದೀರಾ?
ಬಾಡಿ ಚೇಂಜ್ ಮಾಡೋದು ಬಿಡೋದು ಅಂತಕ್ಕಂಥದ್ದು ಇಡೀ ಸಮಾಜ ಬರ್ಬೇಕು. ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಮಗು, ಹುಟ್ಟಿರೋ ಮಗುಗೂ ಸಹ ಇದ್ರಲ್ಲಿ ಅಧಿಕಾರ ಇದೆ. ಬನ್ನಿ ನೀವೆಲ್ಲರೂ ಸೇರೋಣ.
ಹದಿನೆಂಟು ವರ್ಷ ಹದಿನೆ
ತಾಲೂಕು ಏನ್ ತೀರ್ಮಾನ ತಗೊಳುತ್ತೆ ನಾಯಕ ಸಮಾಜ, ಅದಕ್ಕೆ ನಾವೆಲ್ಲರೂ ಬದ್ಧರಾಗೋಣ.
ಹಾ ಹದಿನೆ ಹದಿನೆಂಟು ವರ್ಷ ಮೇಲ್ಪಟ್ಟ ಒಬ್ಬ ವ್ಯಕ್ತಿಗೆ ಅಂತ ಹೇಳ್ಬಿಡೋಣ ಬೈಲದ ಪ್ರಕಾರ, ನಿಮ್ಮ ಅಪ್ಪನ ಬೈಲದ ಪ್ರಕಾರ.
ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ತೀರ್ಮಾನ ಮಾಡೋಣ. ನನ್ನ ನಿರಂತರ ಹೋರಾಟ ಇರ್ತತೆ. ನಾನು ಯಾವುದೇ ಕಾರಣಕ್ಕೂ ನಾನು ಒಬ್ಬಂಟಿಯಾಗಿ ಅದು ಹೋರಾಟ ಮಾಡ್ತೀನಿ. ನಾನು ಎಲ್ಲಾ ಸಮಾಜ ಇಲ್ಲಿ ಬರೋರು ನಾನು ಬಿಡೋದಿಲ್ಲ.
ಇಷ್ಟು ವರ್ಷ ಯಾವುದೇ ಲೆಕ್ಕ ಲೆಕ್ಕ ಬುಕ್ಕ ಕೊಟ್ಟಿಲ್ಲವ.
ಅಲ್ಲ, ಇದು ಆರಂಭ ಮಾಡಿದ್ದೆ
ಯಾವ ಎಂಬತ್ತ ಎರಡರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಕಾಲೇಜ್ ತಿಪ್ಪನಾಯಕ ಕಸ್ತೂರಿ ಪಾಲಯ ಹೋದ್ಮೇಲೆ ಇಲ್ಲಿವರೆಗೂ ಒಂದು ಲೆಕ್ಕ ಪುಸ್ತಕ ಆಗಿಲ್ಲ.
ಸರ್. ಈಗ ತಿಪ್ಪನಾಯಕ ಯಾರು, ಕಸ್ತೂರಿ ಪಾಲ ಯಾರು ನಿಮ್ಮ ತಂದೆ?
ಕಸ್ತೂರಿ ತಿಪ್ಪನಾಯಕರು ನಮ್ಮ ದೊಡ್ಡಪ್ಪರು,
ತಿಪ್ಪನಾಯಕ ಫೌಂಡರ್
ಹಾಂ,
ಕಸ್ತೂರಿ ಪಾಲಯ ಕೆ ಪಿ ಪಾಲಯ ಅವ್ರ ತಂದೆ.
ತಂದೆ ಅವರು ಈ ಕಾಲೇಜಿಗೆ ಬಹಳ ಕೊಡುಗೆ ಅದಾವ ಅವರು.
ಅವರ ಒಂದು ಫೋಟೋ ಇಲ್ರಿ ಇವತ್ತು ಕಾಲೇಜಾಗೆ. ಇವ್ರು ಇಷ್ಟು ಮಾತಾಡ್ತಾರಲ್ಲ, ಫೌಂಡರ್
ಸಾಧನೆ ಮಾಡಿದ್ರ ಒಂದು ಫೋಟೋ.
ಕಾಲೇಜ್ ಹೌದು.
ಕ್ರಿಯೇಟರ್, ಅವರ ಒಂದು ಫೋಟೋ ಇಲ್ಲ ಕಾಲೇಜಾಗೆ. ಇಷ್ಟು ಮ್ಯಾನೇಜ್ಮೆಂಟ್ ಮಾತಾಡ್ತಾರಲ್ಲ ಇವರು ನಾಯಕರು, ಅವ್ರದ್ದೊಂದು ಫೋಟೋ ಇಲ್ಲ.
ವಿದ್ಯಾರ್ಥಿಗಳ ಸಂಖ್ಯೆ ಕ್ಷೀಣಿಸ್ತಿದೆ, ಕಾರಣ ಏನಿದೆ?
ಇದೇ ಮ್ಯಾನೇಜ್ಮೆಂಟ್ಗಳ ಕಿತ್ತಾಟ, ಸಂಘರ್ಷಗಳು.
ನಾವೆಲ್ಲ ಇದೇ ಕಾಲೇಜಲ್ಲಿ ಓದಿರೋರು. ಮೊದಲೆಲ್ಲ ಬ ಕುತ್ಕೊಳಕ್ ಜಾಗ ಇರ್ತಿರಲಿಲ್ಲ ನಮಗೆ.
ಆವತ್ತಿನ ಒಂದು ಆಡಳಿತ ಕಾಲನ ಬೇರೆ. ಇವತ್ತೇನಾಗಿದೆ, ಸ್ವಾರ್ಥದ ಆಡಳಿತ. ಅವನು ಸೆಕ್ರೆಟರಿ ಆದ, ಅವನೇನ್ ತಿಂದ, ನಾನು ಯಾವಾಗ ಸೆಕ್ರೆಟರಿ ಆಗೋಣ, ನಂದು ಯಾವ ಬಾಡಿ ಬರಲಿ ಅಂತಕ್ಕಂಥ ಈ ಭಿನ್ನಾಭಿಪ್ರಾಯಗಳಲ್ಲಿ ಇವತ್ತು ಕಾಲೇಜು ಕ್ಷೀಣಿಸ್ತೈತೆ. ಜನ ಜನ ಮಕ್ಕಳ ವಿದ್ಯಾಭ್ಯಾಸ ಸಂಖ್ಯೆ ಕಡಿಮೆ ಆಗ್ತದೆ.
ಪ್ರಮಾಣ ನಿಮ್ಮ ಮುಂದೆ ನಡೆ ಏನು ಇವಾಗ ಏನಾಗ್ಬೇಕಂತ ಐತೆ?
ಮುಂದಿನ ನಡೆ ಸಮಾಜ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ಲೀಡರ್ ಬರ್ಬೇಕು, ಬಂದು ಇದಕ್ಕೊಂದು ಅಂತ್ಯ ಆಗ್ಬೇಕು. ಅವರೆಲ್ಲರೂ ಏನ್ ನಿರ್ಣಯ ಮಾಡ್ಕೊಂತ ಅದಕ್ಕೆ ನಾನು ಬರ್ತೇನೆ. ನನ್ನ ಅಲ್ಲಿವರೆಗೂ ನನ್ನ ಹೋರಾಟ ನಿಲ್ಲ.
ಉಪವಾಸ ಸತ್ಯಾಗ್ರಹನ ಏನ್ ಸರ್?
ನಾನು ನಿರಂತರ ಸತ್ಯಾಗ್ರಹ.
ಅದಾದ್ಮೇಲೆ ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ನಾನು ಎಲ್ಲದಕ್ಕೂ ತಯಾರಾಗಿ. ಇದರಿಂದ ನನಗೇನು ಲಾಭ ಇಲ್ಲ, ನನಗೆ ಸಮಾಜಕ್ಕೆ ಒಳ್ಳೇದಾಗಲಿ ಅನ್ನೋದು ನನ್ನ ಅಷ್ಟೇ ಕೆಲಸ.
ಬರೋವರೆಗೆ ಎದ್ದೇಳಲ್ಲ, ಎಲ್ಲರೂ ಬರ್ಬೇಕು.
ಎದ್ದಾಳ ಬಾರು, ಇವತ್ತಾಗಲಿ ಇನ್ನೊಂದು ತಿಂಗಳಾಗ್ಲಿ ಎಲ್ಲೇ ಇರ್ತೀನಿ.
ಇವತ್ತೇ ಆಗ್ಬೇಕಾ? ಇಲ್ಲೇ ಇರ್ತೀರಿ.
ಮಾಮೂಲಿ ಪ- ಪಾಠ ಪ್ರವಚನ ನಡೆದಂತೆ ನಡೀತವೆ ಇವತ್ತಿನ ಸಮಸ್ಯೆ.
ಎಲ್ಲವೂ ಬಂದ್ ನೋಡಿ, ಇನ್ನು ಮೂರು ದಿನ ನೋಡ್ತಿದ್ದೆ, ಎಲ್ಲವನ್ನು ಬಂದ್ ಮಾಡ್ತೀನಿ.
ಹಾ.
ಇನ್ನು ಮೂರು ದಿವಸದ ಕಾಲಾವಕಾಶ ಕೊಡ್ತೀನಿ.